ನಮಸ್ತೆ ವೀಕ್ಷಕರೇ, indupetskannada ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ ವಿಡಿಯೋನ ಯಾರು ಹೊಸದಾಗಿ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು, ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ, ಇವತ್ತೊಂದು ಅಡಲ್ಟ್ ನಾಯಿ ಜೊತೆ ಬಂದಿದ್ದೀನಿ. German shepherd ಜಾತಿಯ ಮೇಲ್ ಅಡಲ್ಟ್, ಸೆಮಿ ಅಡಲ್ಟ್ ನಿಮಗೆ ಸೇಲ್ಗಿದೆ. ಇದು ಇನ್ನೂ ಫ್ರೆಶ್ ಮೇಲ್ ಇದು. ಹೈಟ್ ತುಂಬ ಚೆನ್ನಾಗಿದೆ, ಲಾಂಗ್ ಟೇಲಲ್ಲಿದೆ. ನಿಮಗೆ ಪ್ರೈಸ್ ಬಂದು ತುಂಬ ಚೀಪ್ ಪ್ರೈಸಲ್ಲಿ ಸಿಗ್ತಾ ಇದೆ. ಪ್ರೈಸ್ ಬಂದು 8,000, ಟ್ರಾನ್ಸ್ಪೋರ್ಟೇಷನ್ ಎಕ್ಸ್ಟ್ರಾ ಇರುತ್ತೆ. ಹಾಗೆ ಇದೊಂದು German shepherd female ಇದೆ. ಇದರ ಏಜ್ ಬಂದು ನಿಮಗೆ 1 ವರ್ಷದ 3 ತಿಂಗಳು. ಎರಡು ಹೀಟ್ನು ಸ್ಕಿಪ್ ಮಾಡಿದ್ದಾರೆ. ವ್ಯಾಕ್ಸಿನ್ ಎಲ್ಲ ಕಂಪ್ಲೀಟ್ ಆಗಿದೆ. ಎರಡು ನಾಯಿದು ವ್ಯಾಕ್ಸಿನ್ ಎಲ್ಲ ಕಂಪ್ಲೀಟ್ ಆಗಿದೆ. ನಾಯಿ ತುಂಬ ಚೆನ್ನಾಗಿದೆ, ಹೆಲ್ದಿಯಾಗಿದೆ. ಇದು ಕೂಡ ನಿಮಗೆ 10,000 ಬಜೆಟ್ ಇದು. ನಾಯಿ ಬಗ್ಗೆ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕು ಅಂದರೆ ಕೆಳಗಡೆ ಕಾಣ್ತಾ ಇರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಟ್ರಾನ್ಸ್ಪೋರ್ಟೇಷನ್ ನೀವು ಸೆಲ್ಫ್ ಮಾಡ್ಕೊಳ್ಬೇಕು. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.